ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ನಾನು ಕರ್ನಾಟಕದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ, ಬೇರೆ ಕಡೆ ಗೊತ್ತಿಲ್ಲ ನಮಗೆ. ಬೇರೆದು ಕತೆಗಳು ಎಲ್ಲ ಬೇಕಾಗಿಲ್ಲ. ನಮ್ಮ ಕರ್ನಾಟಕದಲ್ಲಿ ಏನು ನಡೀತಾ ಇದೆ, ಏನೇ ನಡೀತಾ ಇದೆ, ಯಾವ ರೀತಿ ಕೆಪ್ರುಗಳ ಥರ ಆಡ್ತಾ ಇದ್ದಾರೆ, ಇದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಏನಪ್ಪ ವಿಚಾರ ಅಂದರೆ, ನಾನು ಆರ್‌ಎಸ್‌ಎಸ್ ಅವನಲ್ಲ, ನಾನು ಒಬ್ಬ ಕನ್ನಡಿಗ, ನಾನು ಒಬ್ಬ ಭಾರತೀಯ. ಫಸ್ಟು ಕನ್ನಡಿಗ, ಆಮೇಲೆ ಭಾರತೀಯ, ಗೊತ್ತಾಯ್ತಾ? ನಾನು ಆರ್‌ಎಸ್‌ಎಸ್ನವನು ಅಲ್ಲವೇ ಅಲ್ಲ. ಇವತ್ತು ಆರ್‌ಎಸ್‌ಎಸ್ ಬಗ್ಗೆ ಕಾಂಗ್ರೆಸ್ನವ್ರಿಗೆ ಯಾಕಿಷ್ಟು ಕೋಪನೋ, ಯಾಕಿಷ್ಟು ಎಲ್ಲೆಲ್ಲಿ ಬೇಕಲ್ಲಿ ಉರ್ಕೊಂತಿದೆಯೋ ಗೊತ್ತಿಲ್ಲ. ಯಾಕಂದರೆ ಆರ್‌ಎಸ್‌ಎಸ್ನವ್ರು ಏನು ಮಾಡಿದ್ದಾರೆ, ಏನು ಮಾಡ್ತಾ ಇದ್ದಾರೆ? ಅವ್ರೇನೋ ವರ್ಷಕ್ಕೊಂದ್ಸತಿನೋ ಯಾವಾಗೋ ಪಾಪ ಅವರು ಪಥಸಂಚಲನ ಮಾಡ್ತಾ ಇದ್ದಾರೆ. ಯಾರಿಗಾರ ತೊಂದರೆ ಕೊಡ್ತಾ ಇದ್ದಾರಾ? ಯಾರಿಗೆ ತೊಂದರೆ ಕೊಟ್ಟಿದ್ದಾರೆ? ಎಷ್ಟು ಜನಕ್ಕೆ ತೊಂದರೆ ಕೊಟ್ಟಿದ್ದಾರೆ? ಎಲ್ಲಾದರೂ ಹೋಗಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟವ್ರಾ? ಹೋಗೋ ಪೊಲೀಸ್ ಜೀಪ್ಗಳಿಗೆ ಬೆಂಕಿ ಇಟ್ಟವ್ರಾ? ಪೊಲೀಸ್ನವ್ರಿಗೆ ಏನಾರು ಹೊಡೆದಿದ್ದಾರಾ? ಯಾವ ಹೋಟ್ಲುಗಳ್ಗೆ ಎಲ್ಲಾರ ಬಾಂಬ್ ಇಟ್ಟವ್ರ ಹೋಗಿ? ಇಲ್ಲ ಏನಾರ ಬಾಂಬ್ ಏನಾರು ತಯಾರು ಮಾಡ್ತಾ ಇದ್ದಾರಾ? ಬಾಂಬ್ ತಯಾರು ಮಾಡಿ ಯಾರಿಗಾರ ಸಪ್ಲೈ ಮಾಡ್ತಾ ಇದ್ದಾರಾ? ಏನು ಮಾಡಿದ್ದಾರೆ? ಎಲ್ಲಾರ ಗಣೇಶನಿಟ್ಟ ಹತ್ರ ಕಲ್ಲು ಹೊಡಿತಾ ಇದ್ದಾರಾ? ಇಲ್ಲ ಇನ್ಯಾವುದೋ ದೇವಸ್ಥಾನಕ್ಕೆ ಏನಾದ್ರು ಕಲ್ಲು ಹೊಡೆದವ್ರಾ? ಯಾಕಿಷ್ಟು ಕೋಪ ನಿಮಗೆ? ಯಾಕಿಷ್ಟು ಮಾಡ್ತಾ ಇದ್ರಿ? ಯಾಕೆ ಕೆಲವರೆಲ್ಲ ಒಳ್ಳೆ ಮೆಣಸ್ಕಟ್ಟಂಗೆ ಆಡ್ದಂಗೆ ಆಡ್ತೀರಪ್ಪ? ಏನು ಅವ್ರೇನು ಕೋಲ್ ತಂದ್ಬಿಟ್ಟು ನಿಮಗೆಲ್ಲರೂ ತುರುಕಿದ್ರ ಆರ್‌ಎಸ್‌ಎಸ್ನವರು? ಆ ಕೋಲ್ ಹಿಡ್ಕೊಂಡು ಓಡಾಡ್ತಾರಲ್ಲ, ಆ ಕೋಲ್ ಹಿಡ್ಕ ಅವ್ರೇನು ಕತ್ತಿ ಹಿಡ್ಕೊಂಡು ಓಡಾಡ್ತಾರಾ? ಏನು ಲಾಂಗು ಮಚ್ಚು ಹಿಡ್ಕೊಂಡು ಓಡಾಡ್ತಾರಾ? ಏನು ಬಾಂಬ್ ಹಿಡ್ಕೊಂಡು ಓಡಾಡ್ತಾರಾ? ಕೋಲ್ ಹಿಡ್ಕೊಂಡು ಏನೋ ಒಂದಿನ ಅರ್ಧ ಗಂಟೆ ಪಥಸಂಚಲನ ಮಾಡ್ತಾರೆ. ಇನ್ನು ರೋಡೆಲ್ಲ ಕ್ಲೋಸ್ ಮಾಡಿ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ನಮಾಜ್ ಮಾಡ್ತಾರಲ್ಲ, ಅದಕ್ಕೆ ಯಾರು ತೊಂದರೆ ಕೊಡ್ತಾ ಇದ್ದಾರಾ? ಯಾರಾದ್ರು ತೊಂದರೆ ಕೊಟ್ಟಿದ್ದಾರಾ? ಯಾಕ್ರಿ ಹಿಂಗೆ ಮಾತಾಡ್ತೀರಿ? ಆರ್‌ಎಸ್‌ಎಸ್ ಅಂದರೆ ಯಾಕ್ರಿ ಒಳ್ಳೆ ಕೆಲವರು, ನಾನು ಅವ್ರು ಇವರು ಅಂತ ಹೇಳಲ್ಲ, ಆರ್‌ಎಸ್‌ಎಸ್ ಅಂದರೆ ಕೆಲವರು ಯಾಕೆ ಮೆಣಸಿನ್ಕಾಯಿ ಇಟ್ಟಂಗೆ ಆಡ್ತಾ ಇದ್ದೀರಿ? ಆರ್‌ಎಸ್‌ಎಸ್ನವ್ರು ಏನಾರು ಬಂದು ನಿಮ್ಮ ಹಿಂದೆಗಡೆ ಏನಾರ ಆ ಹಿಡ್ಕಂದ್ರೆ ಕೋಲ್ ಏನಾರ ಖಾರ ಪುಡಿ ಹಾಕಿ ತುರುಕಿದ್ರ? ಅದೇನಾರು ತುರುಕಿದಾಗ ಉರಿದು ಈಗ ಅಷ್ಟೊಂದು ಕೋಪ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಾ? ಇದು ಯಾವಾಗದು 1925ರಲ್ಲಿ ಓಪನ್ ಆಗಿ ಈಗ 100 ವರ್ಷ ಆಗೈತಿ ಅಂತ ಏನೋ ಅವ್ರ ಖುಷಿಗೆ ಅವ್ರು ಮಾಡ್ಕೊಂಡ್ರಪ್ಪ, ಮಾಡ್ಕೊಂತವ್ರೆ. ಎಲ್ಲಾರ ಹೋಗಿ ಅಂದ್ರೆ ಎಲ್ಲ ಬಾಂಬ್ ಹಾಕಿದ್ರ? ಇಲ್ಲಿ ಯಾರಿಗಾರ ಕಲ್ಲು ತೊಗೊಂಡ್ರ? ಇಲ್ಲ ಯಾವ್ದಾರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬೆಂಕಿ ಇಟ್ರ? ಯಾವ್ದಾರ ಪೊಲೀಸ್ ಜೀಪ್ಗೆ ಏನಾರ ಬೆಂಕಿ ಇಟ್ರ? ಪೊಲೀಸ್ನವ್ರಿಗೆ ಏನಾರ ಕಲ್ಲು ತೊಗೊಂಡ್ರ? ಇಲ್ಲ ಗಣೇಶನಿಗೆ ಏನಾರ ಕಲ್ಲು ತೊಗೊಂಡ್ರ? ಇಲ್ಲ ಯಾರನ್ನಾರ ಏನಾರ ಅತ್ಯಾಚಾರ ಮಾಡಿದ್ರ? ಇಲ್ಲ ಯಾರಿಗಾರ ಬೇರೆ ಏನೋ ಕೊಲೆ ಮಾಡಿದ್ರ? ಅಲ್ಲಿ ಏನೂ ಇಲ್ಲ. ಹೋಗ್ತಾರೆ, ಶಾಂತಿಯುತವಾಗಿ ಅವರು ಪಥಸಂಚಲನ ಮಾಡ್ತಾ ಇದ್ದಾರೆ. ಅವ್ರು ಸ್ವತಂತ್ರ ಇಲ್ವ ಹಂಗಾರೆ? ಸ್ವತಂತ್ರ ಇಲ್ವ ಅವ್ರಿಗೆ ಯಾರಿಗೂ? ನಮ್ಮ ದೇಶ ಸ್ವತಂತ್ರ ಬಂದೇ ಇಲ್ವಾ? ಅಯ್ಯೋ, ನಮ್ಮ ಕರ್ನಾಟಕದಲ್ಲಿ ಏನಪ್ಪ ಅಂದರೆ ಏನೂ ಕಿಸಿಯೋಕ್ಕಾಗದೇ ಇರೋವು, ಯಾವುದೇ ಕೆಲಸ ಮಾಡೋಕ್ಕಾಗದೇ ಇರೋವು, ಅವಾಗವಾಗ ಈ ಥರ ತಂದು ನಾನು ಹಿಂಗೆ ಮಾತಾಡ್ತೀನಿ, ನೀವು ಹಂಗೆ ಮಾತಾಡಿ, ನಾನು ಹಿಂಗೆ ಮಾತಾಡ್ತೀನಿ, ನೀವು ಹಂಗೆ ಮಾತಾಡಿ ಅನ್ಕೊಂಡು ಇವೆಲ್ಲ ಪ್ಲಾನಿಂಗ್ ಮಾಡಿ ಮಾತಾಡ್ಕೊಂಡು ಒಟ್ಟಿನಲ್ಲಿ ಏನಪ್ಪ ಅಂದರೆ ಕರ್ನಾಟಕದ ಜನರನ್ನು ಬಕ್ರಗಳನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಯಾರ ಹೆಸರು ತೆಗೆದಿಲ್ಲ, ಯಾರ ಹೆಸರೂ ಹೇಳ್ತಾ ಇಲ್ಲ, ಯಾಕಂದ್ರೂ ಬೇಕಾಗಿಲ್ಲ, ಅವ್ರ ಹೆಸರು ಹೇಳೋದು ಬೇಕಾಗಿಲ್ಲ. ಇವತ್ತು ಅವ್ರವ್ರು ಕಿತ್ತಾಡೋದಕ್ಕೆ ಅವ್ರ ಅಭಿಮಾನಿಗಳು ಇವ್ರ ಅಭಿಮಾನಿಗಳು ಇಲ್ಲಿ ಕಿತ್ತಾಡ್ತವೆ. ಇವರೆಲ್ಲ ಇವತ್ತು ಟಿವಿ ಮುಂದೆ ಅಂತಂದೇಳಿ ಬಾಯ್ ಬಡ್ಕಂತಾರಲ್ಲ ಕೆಲವರು. ಟಿವಿ ಮೈಕ್ನವ್ರಿಗೂ ಮಾಡೋ ಕೆಲಸ ಇಲ್ಲ, ಟಿವಿ ಅವ್ರಿಗಂತೂ ಏನೇನೂ ಕೆಲಸ ಇಲ್ಲ ಅವಕ್ಕೆ. ಅವು ಹಿಡಿಯೋದೇ ಬೇರೆ ಹತ್ರ ಹೋಗಿ ಮೈಕ್ ಹಿಡಿಯೋದು, ಒಳ್ಳೆಯವ್ರ ಹತ್ರ ಹೋಗಿ ಮೈಕ್ ಹಿಡಿಯಲ್ಲ, ಒಳ್ಳೆ ವಿಚಾರವಂತರ ಹತ್ರ ಮೈಕ್ ಹಿಡಿಯಲ್ಲ. ಅವ್ರು ಮೈಕ್ ಹಿಡಿಯೋದೇ ತಿಕ್ಕಲ್ ತಿಕ್ಕಲ್ ಹತ್ರ ಮಾತಾಡೋರು, ಕರ್ನಾಟಕದಲ್ಲಿ ಒಂಥರ ಗೊಂದಲ ಎಬ್ಬರಿಸೋರು. ಇಂಥರ ಹತ್ರ ಹೋಗಿ ಮೈಕ್ ಹಿಡಿತಾರೆ. ಅವ್ರು ಮೈಕ್ ಹಿಡಿದ ತಕ್ಷಣನೇ ಅಂತಂದೇಳಿ ಈ ರೀತಿ ಬಾಯ್ ಬಡ್ಕಂತವೆ, ಏನು ಪ್ರಯೋಜನ ಇಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಕೂಡ ಆ ಸಮಸ್ಯೆಗಳ ಬಗ್ಗೆ ಮಾತಾಡ್ರಯ್ಯ ಅಂತಂದ್ರೆ ಇವರು RSS ಕೋಲು ಚಡ್ಡಿ ಪ್ಯಾಂಟು ಇವು ಹಿಡ್ಕೊಂಡು ತಿರುಗಾಡ್ತಾ ಇದ್ದಾವೆ, ಈ ಹಿಡ್ಕೊಂಡು ಮಾತಾಡ್ತಾ ಇದ್ದಾವೆ. ಏನು ಒಟ್ಟಿನಲ್ಲಿ ಏನಪ್ಪ ಅಂದರೆ ಇಲ್ಲಿ ಶಾಂತಿ ಇರಬಾರ್ದು, ಅವ್ರ ಹೆಸರು ಯಾವಾಗಲೂ ಪೇಪರಲ್ಲಿ ಟಿವಿಲಿ ಬರ್ತಾ ಇರಬೇಕು. ಅದಕ್ಕೋಸ್ಕರನೇ ಅವರು ಅವಾಗವಾಗ ಇದು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವಾಗ್ಲಿಂದನೇ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಅವರು ಅವರೆಲ್ಲರ ಕೈಲೇನೇ ಬ್ಯಾನ್ ಮಾಡೋಕ್ಕಾಗಲಿಲ್ಲ. ಇವ್ರು ಯಾರ ಈಗ ಮರಿ ಖರ್ಗೆ ಅವರು, ಇವ್ರು ಅದನ್ನು ಬ್ಯಾನ್ ಮಾಡೋಕ್ಕಾಗುತ್ತಾ ಇವ್ರ ಕೈಲೇ? ಸಾಧ್ಯನೇ ಇಲ್ಲ. ಇಂಥವ್ರು 150 ಜನ ಬಂದರು ಅದನ್ನು ಬ್ಯಾನ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅವ್ರೇನು ಇನ್ನೂ ಬೇಕಾದಷ್ಟು ಅವೆ, ಅವನು ಬ್ಯಾನ್ ಮಾಡಬೇಕಾಗುತ್ತೆ. ಬರೀ ಇದು ಒಂದೆಲ್ಲ ಬ್ಯಾನ್ ಮಾಡೋದು, ಇನ್ನೂ ಬೇಕಾದಷ್ಟು ಇದ್ದಾವೆ, ಅವನ್ನೂ ಬ್ಯಾನ್ ಮಾಡಬೇಕು. ಇದು ಒಂದೆಲ್ಲ ಬ್ಯಾನ್ ಮಾಡಬೇಕಾಗಿರೋದು, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಅವ್ರವ್ರು ಹೆಂಗಾರೆ ಯಾಕೆ ಕಿತ್ತಾಡಲಿ. ಜನ ಅಭಿಮಾನಿಗಳು ಹೇಳ್ತಾ ಇದ್ದೀನಿ, ಆ ಕಡೆ ಅಭಿಮಾನಿಗಳು ಅಷ್ಟೇ, ಈ ಕಡೆ ಅಭಿಮಾನಿಗಳಿಗಷ್ಟೇ. ನೀವು ಯಾರು ಅವ್ರು ಹೇಳೋರು ಅಂದ್ಬಿಟ್ಟು ನೀವ್ಯಾರು ದಯವಿಟ್ಟು ಕಿತ್ತಾಡಕ್ಕೆ ಹೋಗ್ಬೇಡಿ. ಅವರೆಲ್ಲ ಒಳಗಡೆ ಒಂದೇ ತಟ್ಟಲ್ಲೇ ಊಟ ಮಾಡ್ತಾರೆ, ಒಂದೇ ಲೋಟದಲ್ಲೇ ಟೀ ಕುಡಿತಾರೆ, ಒಂದೇ ಲೋಟದಲ್ಲೇ ನೀರು ಕುಡಿತಾರೆ, ಒಂದೇ ಚಡ್ಡಿಗಳೆಲ್ಲ, ಚಡ್ಡಿ ಇಲ್ಲ ಅಂದರೆ ಒಂದೇ ಚಡ್ಡಿನೂ ಹಾಕ್ಕೊಂಬಿಡ್ತಾರೆ. ಅದನ್ನೆಲ್ಲ ನಾವು ನೋಡಿಲ್ಲ, ಅವರೆಲ್ಲ ಒಳಗಡೆ ಹಂಗೆ ಹಂಗೆ ಮಾಡ್ತಾವ್ರೆ. ಅದರಿಂದ ದಯವಿಟ್ಟು ಅಭಿಮಾನಿಗಳು ಶಾಂತಿಯಿಂದ ವರ್ತನೆ ಮಾಡಿ ಅಂತಂದು ಹೇಳಿ ಪ್ರತಿಯೊಬ್ಬರ ಅಭಿಮಾನಿಗಳಲ್ಲಿ ಕೇಳ್ಕೊತ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.